ಎಲ್ಲ ಪ್ರೀತಿಯ ವಿದ್ಯಾರ್ಥಿಗಳಿಗೆ ಲರ್ನ್ ಈಸಿಲಿ ಚಾನಲ್ಗೆ ಸ್ವಾಗತ. ವಿದ್ಯಾರ್ಥಿಗಳೇ, ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಎನ್ ಎಮ್ ಎಮ್ ಎಸ್ ಪರೀಕ್ಷೆಯ ಒಂದು ಫಲಿತಾಂಶವನ್ನು ನೀಡಿರ್ತಾರೆ. ಈ ಫಲಿತಾಂಶಕ್ಕಾಗಿ ಆ ಲಿಂಕನ್ನು ನಾನು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಮೇಲೆ ನೀಡಿರ್ತೇನೆ ಹಾಗೂ ವಿಡಿಯೋದ ಸ್ಕ್ರೀನ್ನ ಮೇಲೆ ಬರಬಹುದು. ಅಥವಾ ಈ ವಿಡಿಯೋ ಹೆಸರಿನ ಕೆಳಗಡೆ ಹೋದಾಗ ಸಣ್ಣದಾಗಿ ಮೋರ್ ವರ್ಡ್ ಕಾಣುತ್ತೆ, ಅಲ್ಲಿ ಲಿಂಕ್ ನೀಡಿರ್ತೇನೆ. ಆ ಲಿಂಕನ್ನು ಕ್ಲಿಕ್ ಮಾಡಿದ ಕೂಡಲೇ ನಿಮಗೆ ಈ ರೀತಿಯಾಗಿ ಒಂದು ಸ್ಕ್ರೀನ್ ಬರುತ್ತೆ, D S C R T ಸ್ಕ್ರೀನ್ನಲ್ಲಿ. ಅಲ್ಲಿ ಎನ್ ಎಮ್ ಎಮ್ ಎಸ್ ಅಂಕಪಟ್ಟಿ ಮತ್ತು ಫಲಿತಾಂಶ ಇದನ್ನು ಕ್ಲಿಕ್ ಮಾಡ್ಕೋಬೇಕು. ಕ್ಲಿಕ್ ಮಾಡಿದ ಕೂಡಲೇ ಇಲ್ಲಿ ಜಿಲ್ಲಾವಾರು ಹೆಸರುಗಳನ್ನು ನೀವು ಕಾಣಬಹುದಾಗಿರುತ್ತೆ. ಇಲ್ಲಿ ಮೈಸೂರು ವಿಭಾಗ, ಬೆಂಗಳೂರು ವಿಭಾಗ, ಬೆಳಗಾವಿ ವಿಭಾಗ, ಕಲಬುರಗಿ ವಿಭಾಗ, ಮೈಸೂರು ವಿಭಾಗ, ಈ ರೀತಿಯಾಗಿ ವಿಭಾಗಗಳು ಮತ್ತು ಆಯಾ ಜಿಲ್ಲೆಗಳನ್ನು ನೀಡಲಾಗಿದೆ. ನೀವು ಯಾವ ಜಿಲ್ಲೆ ವಿದ್ಯಾರ್ಥಿ ಆಗಿರ್ತೀರೋ ಆ ಜಿಲ್ಲೆಯ ಹೆಸರನ್ನು ಟಚ್ ಮಾಡಿದ ಕೂಡಲೇ ಅದು ಈ ಒಂದು N M M S result sheet ನಿಮಗಾಗಿ ಡೌನ್ಲೋಡ್ ಆಗುತ್ತೆ. ಇಲ್ಲಿ ನಾನು ಕ್ಲಿಕ್ ಮಾಡ್ತಾ ಇದ್ದೇನೆ ನೋಡಿ, ಇಲ್ಲಿ ಡೌನ್ಲೋಡ್ ಆಗಿದೆ. ಡೌನ್ಲೋಡ್ ಎಗೇನನ್ನು ಕ್ಲಿಕ್ ಮಾಡ್ತೇನೆ. ಡೌನ್ಲೋಡ್ ಆದ ನಂತರ ಇದು ನಿಮ್ಮ ಸ್ಕ್ರೀನ್ನ ಮೇಲೆ ಬರುತ್ತೆ. ಆ ಪಿ ಡಿ ಎಫನ್ನು ನೀವು ಓಪನ್ ಮಾಡಿ ನಿಮ್ಮ ಸ್ಯಾಟ್ಸ್ ನಂಬರ್ ಅಥವಾ N M M S register number ಮುಖಾಂತರ ನೀವು ನಿಮ್ಮ ಎನ್ ಎಮ್ ಎಮ್ ಎಸ್ ರಿಸಲ್ಟನ್ನು ನೋಡ್ಕೋಬಹುದಾಗಿರುತ್ತೆ. ಈ ರೀತಿಯಾಗಿ ಇಲ್ಲಿ ವಿಭಾಗಗಳಿದೆ ಮತ್ತು ನಿಮ್ಮ ಜಿಲ್ಲೆಯ ಹೆಸರನ್ನು ಕ್ಲಿಕ್ ಮಾಡಿದಾಗ ಆ ಜಿಲ್ಲೆಗೆ ಸಂಬಂಧಿಸಿರ್ತಕ್ಕಂಥ ಪೂರ್ತಿ ರಿಸಲ್ಟ್ ಶೀಟ್ ಬರುತ್ತೆ. ನೋಡಿ, ಈಗ ನಾನು ಇಲ್ಲಿ ಓಪನ್ ಮಾಡ್ತಾ ಇದ್ದೇನೆ. ಜಿಲ್ಲೆಗೆ ಸಂಬಂಧಿಸಿರ್ತಕ್ಕಂತಹ ಒಂದು ರಿಸಲ್ಟ್ ಶೀಟ್ ಇದೆ. ಈ ರಿಸಲ್ಟ್ ಶೀಟನ್ನು ಓಪನ್ ಮಾಡಿದ ಕೂಡಲೇ ಎಲ್ಲರ ಹೆಸರುಗಳು ಇಲ್ಲಿ ಬರ್ತಾ ಇರುತ್ತೆ. ಈಗ ನೀವು ನಿಮ್ಮ ಹೆಸರನ್ನು ಮಾತ್ರವೇ ಇಲ್ಲಿ ಹುಡುಕಬೇಕು ಅಂದಾಗ ಇಲ್ಲಿ ಸರ್ಚ್ ಬಾರ್ ಇರುತ್ತೆ ನೋಡಿ, ಇಲ್ಲಿ ಮೇಲೆ ಸರ್ಚಲ್ಲಿ ನಿಮ್ಮ ಹೆಸರನ್ನು ಅಥವಾ ನಿಮ್ಮ ಸ್ಯಾಟ್ ಸಂಖ್ಯೆಯನ್ನು ಇಲ್ಲಿ ನೀವು ಎಂಟರ್ ಮಾಡಿದ ಕೂಡಲೇ ನಿಮ್ಮ ಒಂದು ರಿಸಲ್ಟನ್ನು ನೋಡಬಹುದು. ಇಲ್ಲ ನೀವು ಇಲ್ಲಿ ನಿಮ್ಮ ತಾಲೂಕುವಾರು ಈ ರೀತಿ ಲಿಸ್ಟ್ ಇದೆ, ಪೂರ್ತಿ ಲಿಸ್ಟನ್ನು ಹುಡುಕ್ತಾ ಹೋಗಬೇಕು. ಇಲ್ಲಿ ನಿಮಗೆ ಹುಡುಕಲು ಕಷ್ಟವಾದಲ್ಲಿ ಇಲ್ಲಿ ನಿಮಗೆ ಮೇಲೆ ಕಾಣ್ತಾ ಇದೆಯಲ್ವಾ, ಇಲ್ಲಿ ಸರ್ಚ್ ಬಟನ್ ಇದೆ ನೋಡಿ, ಒಂದು ಭೂತ ಕನ್ನಡಿ ಟೈಪ್ ಸರ್ಚ್ ಬಟನ್ ಇದೆ. ಆ ಸರ್ಚನ್ನು ಕ್ಲಿಕ್ ಮಾಡಿ ನಿಮ್ಮ ಸ್ಯಾಟ್ಸ್ ಸಂಖ್ಯೆ ಅಥವಾ ನಿಮ್ಮ ರಿಜಿಸ್ಟರ್ ನಂಬರ್, ನಿಮ್ಮ ಹೆಸರನ್ನು ಬಳಸಿ. ಇಲ್ಲಿ ಸ್ಯಾಟ್ಸ್ ಸಂಖ್ಯೆ ನೀಡಿರೋದಿಲ್ಲ, ನಿಮ್ಮ ರಿಜಿಸ್ಟರ್ ನಂಬರನ್ನು ಬಳಸಬೇಕು ಅಥವಾ ಹೆಸರನ್ನು, ನಿಮ್ಮ ಹೆಸರನ್ನು ಹುಡುಕಿದಾಗ ಅಲ್ಲಿ ನಿಮ್ಮ ಹೆಸರಿನ ಮುಂದೆ ಇದು ಬಂದು ನಿಲ್ಲುತ್ತೆ. ಸೊ ನಿಮ್ಮ ಒಂದು ಪೂರ್ತಿ ಏನು ರಿಸಲ್ಟನ್ನು ಇಲ್ಲಿ ನೀವು ನೋಡಬಹುದಾಗಿರುತ್ತೆ. ಈ ರೀತಿಯಾಗಿ ನಿಮ್ಮ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಈ ಒಂದು ರಿಸಲ್ಟ್ ಶೀಟನ್ನು ನೀವು ಡೌನ್ಲೋಡ್ ಮಾಡಿಕೊಳ್ಳಿ. ನಿಮ್ಮ ಜಿಲ್ಲೆಗೆ ಸಂಬಂಧಿಸಿರ್ತಕ್ಕಂಥ ರಿಸಲ್ಟ್ ಶೀಟ್ನಲ್ಲಿ ನಿಮ್ಮ ಹೆಸರನ್ನು ಹುಡುಕಿ ಹಾಗೂ ನಿಮ್ಮ ರಿಸಲ್ಟನ್ನು ನೀವು ತಿಳ್ಕೊಬೋದಾಗಿರುತ್ತೆ. ಇಲ್ಲಿ ನೋಡಿ, ಸ್ಕ್ರೀನ್ನ ಮೇಲೆ ಎಲ್ಲವೂ ಕಾಣ್ತಾ ಇರುತ್ತೆ.
ಈ ಒಂದು ಲಿಂಕನ್ನು ನಾನು ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ನೀಡಿದ್ದೇನೆ. ಲಿಂಕನ್ನು ಕ್ಲಿಕ್ ಮಾಡಿದ ಕೂಡಲೇ ಈ ರೀತಿಯಾಗಿ ಕಾಣ್ತಾ ಇರುತ್ತೆ. ನಂತರ ನೀವು ಎನ್ ಎಮ್ ಎಮ್ ಎಸ್ ಅಂಕಪಟ್ಟಿ ಮತ್ತು ಫಲಿತಾಂಶಕ್ಕೆ ಹೋಗಬೇಕು. ಆಗ ಇಲ್ಲಿ ನಿಮ್ಮ ವಿಭಾಗ ಅಥವಾ ನಿಮ್ಮ ಜಿಲ್ಲೆಯ ಹೆಸರನ್ನು ನೋಡ್ಕೋಬೇಕಾಗುತ್ತೆ. ಮೈಸೂರು ವಿಭಾಗ, ಕಲಬುರಗಿ ವಿಭಾಗ, ಬೆಳಗಾವಿ ವಿಭಾಗ, ಬೆಂಗಳೂರು ವಿಭಾಗ ಇದೆ. ಆ ಜಿಲ್ಲೆಯ ಹೆಸರಿನ ಮೇಲೆ ಟಚ್ ಮಾಡಿದಾಗ ಆ ಜಿಲ್ಲೆಗೆ ಸಂಬಂಧಿಸಿರ್ತಕ್ಕಂಥ ಪೂರ್ಣವಾದಂತಹ ರಿಸಲ್ಟ್ ಶೀಟ್ ನಿಮಗೆ ಡೌನ್ಲೋಡ್ ಆಗುತ್ತೆ. ನಂತರ ನಿಮ್ಮ ನಿಮ್ಮ ಒಂದು ರಿಜಿಸ್ಟರ್ ನಂಬರ್ ಮುಖಾಂತರ ನೀವು ಆ ರಿಸಲ್ಟ್ ಶೀಟ್ನಲ್ಲಿ ನಿಮ್ಮ ಎನ್ ಎಮ್ ಎಮ್ ಎಸ್ ಅಂಕಗಳನ್ನು ನೀವು ನೋಡ್ಕೋಬಹುದಾಗಿರುತ್ತೆ. ಹಾಗೂ ಈ ವಿಡಿಯೋನ ತಪ್ಪದೆ ನಿಮ್ಮ ಸ್ನೇಹಿತರೆಲ್ಲರಿಗೂ ಶೇರ್ ಮಾಡಿ, ಎಲ್ಲರೂ ಸಹ ಎನ್ ಎಮ್ ಎಮ್ ಎಸ್ ಫಲಿತಾಂಶವನ್ನು ನೋಡುವಂತಾಗಲಿ ಅಂತ ಹೇಳುತ್ತಾ ಎಲ್ಲರಿಗೂ ಧನ್ಯವಾದಗಳು.